ಫೆಬ್ರವರಿ 14ಕ್ಕೆ ಗಂಗಾಜಲ ಕಾಪು ಅಮ್ಮನ ಸನ್ನಿಧಾನಕ್ಕೆ, ಸುದ್ದಿಗೋಷ್ಠಿಯಲ್ಲಿ ಬೆಳಪು ದೇವಿಪ್ರಸಾದ್ ಶೆಟ್ಟಿ. ಕಾಪು ಹೊಸಮಾರಿಗುಡಿ ದೇವಸ್ಥಾನದ ಪ್ರಥಮ ಹಂತದ ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಅಮ್ಮನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಅದ್ದೂರಿಯಾಗಿ ನಡೆಯಲಿದೆ. ಆ ನಿಟ್ಟಿನಲ್ಲಿ ವಿದ್ವಾನ್ ಕೆ.ಪಿ. ಕುಮಾರಗುರು ತಂತ್ರಿಯವರ ನೇತೃತ್ವದಲ್ಲಿ ಹರಿದ್ವಾರದಿಂದ ಫೆಬ್ರವರಿ 14ಕ್ಕೆ ಕಾಪು ಶ್ರೀ ಕ್ಷೇತ್ರಕ್ಕೆ ವಿಮಾನ ಮೂಲಕ ಗಂಗಾಜಲ ಬರಲಿದೆ ಎಂಬುದಾಗಿ ಗಂಗಾಜಲ ಸ್ವಾಗತ ಸಮಿತಿಯ ಅಧ್ಯಕ್ಷ ಬೆಳಪು ದೇವಿಪ್ರಸಾದ್ ಶೆಟ್ಟಿ ಹೇಳಿದ್ದಾರೆ. ಕಾಪುವಿನ ಬ್ರಹ್ಮಕಲಶೋತ್ಸವ ಸಮಿತಿಯ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ವಿಮಾನ ನಿಲ್ದಾಣಕ್ಕೆ ಗಂಗಾಜಲ ಆಗಮಿಸುವ ಸಂದರ್ಭ ಭಕ್ತಾದಿಗಳು ವಿಮಾನ ನಿಲ್ದಾಣದ ಬಳಿ ಸೇರಿ ಶೋಭಾಯಾತ್ರೆಯ ಮೂಲಕ ಗ್ರಾಮದೊಡೆಯ ಜನಾರ್ದನ ಸನ್ನಿಧಾನಕ್ಕೆ ತರಲಿದ್ದು, ಆ ಬಳಿಕ ಅಲ್ಲಿ 9 ದಿನಗಳ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅಮ್ಮನ ಸನ್ನಿಧಾನಕ್ಕೆ ತರಲಾಗುವುದೆಂದರು.
ಜೀರ್ಣೋದ್ಧಾರ ಪ್ರಕ್ರಿಯೆ ಅತ್ಯಂತ ಭರದಿಂದ ಸಾಗುತ್ತಿದ್ದು, ಬ್ರಹ್ಮಕಲಶೋತ್ಸವ ದಿನ ನಿಗದಿಯಾಗಿ ದಿನಾಂಕ ಫೆಬ್ರವರಿ 25ರಿಂದ ಮಾರ್ಚ್ 5ರ ತನಕ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆಯುವ ಬಗ್ಗೆ ತಮಗೆಲ್ಲ ತಿಳಿದಿದೆ. ಇದರ ಪೂರ್ವಭಾವಿಯಾಗಿ ಮೊನ್ನೆ ಬಹಳ ಅದ್ಭುತವಾದಂಥ ಐತಿಹಾಸಿಕವಾದಂಥ ಒಂದು ನಮ್ಮ ಬಂಗಾರದ ಗದ್ದುಗೆ, ಸ್ವರ್ಣ ಗದ್ದುಗೆ, ನಮ್ಮ ಬೆಳ್ಳಿ ರಥ ಹಾಗೆಲ್ಲ ಸ್ವರ್ಣ ತಾಯಿಯ ಮುಖ ಹಾಗೆಲ್ಲ ಆಭರಣಗಳು ಮತ್ತು ಬಹಳ ಒಂದು ಈ ಕಾಪುವಿನ ಪರಿಸರಕ್ಕೆ ಒಂದು ಅದ್ಭುತವಾದಂಥ ಗಂಟೆ, ಅಯೋಧ್ಯೆ ಮಾದರಿಯ ಗಂಟೆ ಮೊನ್ನೆ ಮೆರವಣಿಗೆಯ ಮೂಲಕ ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಅರ್ಪಣೆ ಆಗಿದೆ. ಮಹಾದ್ವಾರದ ಬಾಗಿಲು, ಹೀಗೆ ಎಲ್ಲ ಏನೇನು ಪರಿಕರಗಳು ಅಮ್ಮನಿಗೆ ಬೇಕು ಅದನ್ನೆಲ್ಲ ಬಹಳ ಭಕ್ತರು ಎದ್ದೆದ್ದು ಬಂದು ಆ ಕಾರ್ಯಕ್ರಮದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗುವ ರೀತಿಯಲ್ಲಿ ಆ ಕಾರ್ಯಕ್ರಮ ಆಗಿದೆ. ಬಹಳ ವಿಜೃಂಭಣೆಯಿಂದ ನಡೆದಿದೆ. ಇನ್ನು ನಾಳೆ 14 ತಾರೀಕಿಗೆ ನಾವು ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಹರಿದ್ವಾರದಿಂದ ಗಂಗಾಜಲವನ್ನು ತರುವಂಥ ಒಂದು ವಿಶೇಷ ಕಾರ್ಯಕ್ರಮ. ಅದನ್ನು ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ವಾಸುದೇವ್ ಶೆಟ್ಟರವರು ಸಂಕಲ್ಪ ಹಾಗೂ ನಮ್ಮ ಸ್ವರ್ಣಗದ್ದುಗೆಗೆ ಅಧ್ಯಕ್ಷರಾದಂಥ ರವಿಸುಂದರ ಶೆಟ್ಟಿಯವರ ಸಂಕಲ್ಪದೊಂದಿಗೆ ಈ ಒಂದು ಹರಿದ್ವಾರದಿಂದ ಗಂಗಾಜಲವನ್ನು ಈ ನಮ್ಮ ಸನ್ನಿಧಾನಕ್ಕೆ, ತಾಯಿಯ ಸನ್ನಿಧಾನಕ್ಕೆ ತರಬೇಕು. ಆ ಮೂಲಕ ನಾವು ಈ ಬ್ರಹ್ಮಕಲಶೋತ್ಸವಕ್ಕೆ ಒಂದು ವಿಶೇಷ ಚೈತನ್ಯ ಒದಗಿಸಿಕೊಡಬೇಕು ಎಂಬ ಚಿಂತನೆಯನ್ನು ಮಾಡಿ ಅದಕ್ಕೆ ಚಾಲನೆಯನ್ನು ನಾವು 14 ತಾರೀಕಿಗೆ ಆ ಗಂಗಾಜಲ ನಮ್ಮ ಸನ್ನಿಧಾನಕ್ಕೆ ಬರಲಿಕ್ಕಿದೆ.
ಇದನ್ನು ನಮ್ಮ 9 ಜನ ದಂಪತಿಗಳು ಇದನ್ನು ತರಲಿಕ್ಕೆ ಈಗಾಗಲೇ ಹರಿದ್ವಾರದತ್ತ ಪಯಣ ಬೆಳೆಸಿದ್ದಾರೆ. ಅವರು ನಮ್ಮ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ನಮ್ಮ ಕುಮಾರತಂತ್ರಿ ಗುರುಗಳು ಹಾಗೂ ದಂಪತಿಗಳು ಮತ್ತು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಕೆ ಪ್ರಕಾಶ್ ಶೆಟ್ಟಿಯವರು, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಉದಯ್ ಸುಂದರ್ ಶೆಟ್ಟಿ ದಂಪತಿಗಳು, ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರು ಆದಂಥ ಸ್ಥಳೀಯ ಶಾಸಕರಾದಂಥ ಗುರ್ಮೆ ಸುರೇಶ್ ಶೆಟ್ಟಿಯವರು ಸೇರಿ 9 ದಂಪತಿಗಳು ಈ ಒಂದು ಹರಿದ್ವಾರದ ಒಂದು ಅತ್ಯಂತ ಪವಿತ್ರವಾದಂಥ ಗಂಗಾಜಲವನ್ನು 12 ತಾರೀಕಿಗೆ ಕೆ.ಪಿ. ಕುಮಾರಗುರು ತಂತ್ರಿಯವರವರು ಹರಿದ್ವಾರದಲ್ಲಿ 12 ಕುಂಭ ಸಂಕ್ರಮಣದ ಹುಣ್ಣಿಮೆಯ ಪರ್ವಕಾಲದಲ್ಲಿ ನವಕುಂಭಗಳಲ್ಲಿ ಗಂಗಾಜಲವನ್ನು ತುಂಬಿಸಿ ವಿಶೇಷ ಪೂಜೆಯನ್ನು ಅಲ್ಲಿ ನಡೆಸಿ ಅಲ್ಲಿಂದ 14 ತಾರೀಕಿಗೆ ವಿಮಾನದ ಮೂಲಕ ಆ ಗಂಗಾಜಲ ನಮ್ಮ ಬಜ್ಪೆ ವಿಮಾನ ನಿಲ್ದಾಣಕ್ಕೆ ಆಗಮಿಸಲಿದೆ. ಇದೊಂದು ಅತ್ಯಂತ ಯಾವ ದೇವಾಲಯಗಳಲ್ಲೂ ಅನೇಕ ಬ್ರಹ್ಮಕಲಶೋತ್ಸವಗಳು ನಡೆದಿದೆ. ಆದರೆ ಹರಿದ್ವಾರದಿಂದ ಗಂಗಾಜಲವನ್ನು, ಪವಿತ್ರವಾದಂಥ ಗಂಗಾಜಲವನ್ನು ತಂದು ನಮ್ಮ ಕಾಪುವಿನ ಅಮ್ಮನ ಸಾನ್ನಿಧ್ಯವನ್ನು ಸಮಗ್ರವಾಗಿ ಅತ್ಯಂತ ಒಂದು ಪವಿತ್ರಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ವಾಹನ ಜಾಥದ ಮೂಲಕ ಆ ದಿನ ಆ ಗಂಗಾಜಲವನ್ನು ನಾವು ಸ್ವಾಗತಿಸಿ ವಿಮಾನ ನಿಲ್ದಾಣದ ಮೂಲಕ ಅದನ್ನು ಬರಮಾಡಿಕೊಳ್ತೇವೆ. 9:30 ಗಂಟೆಗೆ ನಮಗೆ ಅಲ್ಲಿ ಎಲ್ಲರೂ ವಾಹನ ಯಾರ್ಯಾರು ಇದೆ ಆ ವಾಹನದೊಂದಿಗೆ ನೂರಾರು ವಾಹನಗಳೊಂದಿಗೆ ಅಲ್ಲಿ ಬಂದು ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ಬಂದು ಭಾಗವಹಿಸಬೇಕು. ಆಗ ಗಂಗಾ ಜಲವನ್ನು ನಾವು ಅಲ್ಲಿಂದ ಮೆರವಣಿಗೆ ಮೂಲಕ, ಟ್ಯಾಬ್ಲೋ ಮೂಲಕ 9 ಕುಂಡಗಳು ಇದೆ. ಆ 9 ಕೊಡಗಳಲ್ಲೂ ಕೂಡ ಆ ಒಂದು ಟ್ಯಾಬ್ಲೋ ಮಾಡಿ ಆ ಟ್ಯಾಬ್ಲೋದ ಮೂಲಕ ಎಲ್ರಿಗೂ ಒಂದು ಕೊಡದಲ್ಲಿ 9 ಲೀಟರ್ ನೀರಿದೆ ಅಂತ 9 ಕೊಡ ಇದೆ. ಅದನ್ನು ನಾವು ಆ ಕೊಡದ ಮಾದರಿಯನ್ನು ಕೂಡ ನಾವು ನಿಮಗೆ ಕಳಿಸಿಕೊಡ್ತೇವೆ. ಅದನ್ನು ನಮ್ಮ ವಿಶೇಷವಾಗಿ ಅಲ್ಲಿಂದ ವಾಹನ ಜಾಥದ ಮೂಲಕ ಒಡೆಯ ಕಾಪುವಿನ ಸಾವಿರ ಸೀಮೆಯ ಒಡೆಯ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಾನಕ್ಕೆ ಅದನ್ನು ತಂದು ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಿ ತದನಂತರ ನಾವು ಅದನ್ನು ಇಲ್ಲಿಗೆ ತರುವುದು ಅಂತ ಈಗಾಗಲೇ ನಮ್ಮ ಜೀರ್ಣೋದ್ಧಾರ ಸಮಿತಿಯವರು, ವ್ಯವಸ್ಥಾಪನಾ ಸಮಿತಿಯವರು ನಿರ್ಣಯ.
ಈ ಸಂದರ್ಭ ಪ್ರಮುಖರಾದ ಕಾಪು ದಿವಾಕರ ಶೆಟ್ಟಿ, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ನಡಿಕೆರೆ ರತ್ನಾಕರ ಶೆಟ್ಟಿ, ಯೋಗೀಶ್ ಶೆಟ್ಟಿ ಬಾಲಾಜಿ, ಮಾಧವ ಪಾಲನ್, ಗೀತಾಂಜಲಿ ಸುವರ್ಣ, ಶೇಖರ್ ಸಾಲ್ಯಾನ್, ಮನೋಹರ್, ವಿಶ್ವನಾಥ್, ದೇವಳದ ಆಡಳಿತಾಧಿಕಾರಿ ರವಿಕಿರಣ್ ಮುಂತಾದವರಿದ್ದರು.